ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ KRIES ವತಿಯಿಂದ, ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ಕಾಲಾಗಿರ್ತಕ್ಕಂತಹ ಒಂದು ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಕರಡು ನಿಯಮಗಳನ್ನು, ಅಂದರೆ ಸಿ ಆ್ಯಂಡ್ ಆರ್ ರೂಲ್ಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ಲಾರಿಫಿಕೇಷನನ್ನು ಕೊಡಲಿಕ್ಕೆ ಸಾಕಷ್ಟು ಜನ ಸುಮಾರು ಪ್ರಶ್ನೆಗಳನ್ನು ಕೇಳಿದ್ರಿ ವಿಡಿಯೋಗೆ. ಹಾಗಾಗಿ ಒಂದಷ್ಟು ಕ್ಲಾರಿಫಿಕೇಷನನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದರೆ, ಈ ಈ ಒಂದು ರಾಜ್ಯಪತ್ರದಲ್ಲಿ ಪ್ರಕಟಣೆ ಆಗಿರ್ತಕ್ಕಂತಹ ಈ ಎಲ್ಲ ನಿಯಮಗಳು ತಾತ್ಕಾಲಿಕವಾಗಿರ್ತವೆ, ಸದ್ಯಕ್ಕೆ ತಾತ್ಕಾಲಿಕ. ಇಲ್ಲಿ ಇರ್ತಕ್ಕಂತಹ ನಿಯಮಗಳನ್ನು ನೀವು ನೋಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅಥವಾ ನಿಮ್ಮ ಸಲಹೆ ಸೂಚನೆಗಳನ್ನು ಅಲ್ಲಿ ನೀವು ಬರೀಬೋದು. ಸೊ ಅದಕ್ಕಾಗಿ ನಿಮಗೆ ಹದಿನೈದು ದಿನಗಳವರೆಗೆ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಈ ಒಂದು ವಸತಿ ಒಂದು ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ಏನು ನೇಮಕಾತಿಗಳಾಗುತ್ತೆ, ಆ ನೇಮಕಾತಿಗಳಿಗೆ ಹಿಂದೆ ಇದ್ದಂತಹ ಒಂದು ನೇಮಕಾತಿ ನಿಯಮಗಳು ಯಾವ ರೀತಿಯಾದ ಬದಲಾವಣೆ ಆಗಿದ್ದಾವೆ ಅಂತಕ್ಕಂಥ, ಅಂದರೆ ಪ್ರಸ್ತಾಪಿತ ವೃಂದ ನೇಮಕಾತಿ ನಿಯಮಗಳ ಬಗ್ಗೆ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದು ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಅಧಿಕೃತವಾಗಿ ರಾಜ್ಯಪತ್ರದಲ್ಲಿ ಬಿಡುಗಡೆ ಆಗಿದೆ. ಬಟ್ ಇಲ್ಲಿರ್ತಕ್ಕಂಥ ನಿಯಮಗಳು ಈ ಹದಿನೈದು ದಿನ ನಿಮಗೇನು ಅವಕಾಶ ಕೊಟ್ಟಿದ್ದಾರೆ ಅಬ್ಜೆಕ್ಷನನ್ನು ಸಲ್ಲಿಸಲಿಕ್ಕೆ. ಸೊ ಅಬ್ಜೆಕ್ಷನನ್ನು ಸಲ್ಲಿಸಿದ ನಂತರ ಮತ್ತೆ ಇವುಗಳಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆಗಳು ಆಗ್ಬೋದು. ಏನಪ್ಪ ಅಂತ ಹೇಳಿದರೆ ನಾನು ಹೇಳ್ತಾ ಹೋಗ್ತೀನಿ. ಈಗ ಫಾರ್ ಎಕ್ಸಾಂಪಲ್, ಬಹಳ ಜನ Karnataka T E T Karnataka T E ಟಿಗೆ ಅಷ್ಟೇ ಇಲ್ಲಿ ಕೊಟ್ಟಿದ್ದಾರೆ ಸರ್, ಸಿ ಟೆಟ್ ನಮ್ಮದು ಆಗಿದೆ, ಸಿ ಟಿ ಇ ಟಿ ನಾವು ಪಾಸ್ ಮಾಡಿದ್ದೀವಿ, ಸೊ ಇವರಿಗೆ ನಮಗೆ ಕೊಡ್ತಿರೋ ಇಲ್ಲೋ ಅವಕಾಶವನ್ನು ಅಂತ ಕೇಳಿರ್ತಾರೆ ಅಂಥವರಿಗೆ. ಮತ್ತು ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್, ಎಕ್ಸಾಮ್ ಯಾವ ಮೀಡಿಯಮಲ್ಲಿರುತ್ತೆ, ಮತ್ತು ಇದ್ರ ಬಗ್ಗೆ ಎಲ್ಲರೂ ಕೂಡ ಸಾಕಷ್ಟು ಪ್ರಶ್ನೆಗಳು ನಿಮ್ಮವಾಗಿದ್ವು. ಅದಕ್ಕೆಲ್ಲ ಸಂಬಂಧಪಟ್ಟಂತೆ ಮತ್ತು ಇನ್ನೇನಾದರೂ ಚೇಂಜಸ್ ಆಗೋದಾದರೆ ಇನ್ನು ಹದಿನೈದು ದಿನಗಳ ನಂತರ ಇದು ಚೇಂಜಸ್ ಆಗುತ್ತೆ. ಬಟ್ ಈಗಿರುವಂಥ ನಿಯಮಗಳೇನು, ಮೊದಲಿದ್ದಂತಹ ನಿಯಮಗಳೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮೊದಲನೇದೇನಪ್ಪ ಅಂತ ಹೇಳಿದ್ರೆ, ಸೊ ಎಲ್ಲ ವಿಚಾರಗಳನ್ನು ಒಂದು ಒಂದು ಸರಿ ನೋಡಿಬಿಡೋಣ. ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳಲ್ಲಿ ಪ್ರಾಂಶುಪಾಲರ ಹುದ್ದೆಗಳು. ಸೊ ಅದು ಒಂದು ಪ್ರಾಂಶುಪಾಲರ ಹುದ್ದೆಗೆ ಇದ್ದಂತಹ ಇಂದಿನ ನಿಯಮಗಳೇನಿತ್ತು, ಈಗಿನ ನಿಯಮಗಳನ್ನು ನೋಡೋದಾದರೆ, ಸೊ ಈಗ ಇದ್ರ ಬಗ್ಗೆ ಪ್ರಾಂಶುಪಾಲರ ಪೋಸ್ಟಿಗೆ ಏನಿದೆಯಲ್ಲ ಇಲ್ಲಿ ನೀವು ನೋಡ್ಬೋದು. ಒಂದೇ ವರ್ಡಲ್ಲಿ ನಿಮ್ಮದನ್ನು ಮುಗಿಸ್ಬಿಡ್ತೀನಿ. ಶೇಕಡ ನೂರರಷ್ಟು ಬಡ್ತಿ ಮೂಲಕ ತುಂಬಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಯಾವುದೇ ಥರ C E T E T ಇಲ್ಲ. ಈಗ ನೇಮಕಾತಿ ಕರೆದು ಕಾಲ್ಫರ್ ಮಾಡಿ ಈ ಹೊರಗಡೆ ಇರ್ತಕ್ಕಂಥವ್ರು, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಪರೀಕ್ಷೆ ಬರೆದು ಸಿ ಇ ಟಿ ಇಲ್ಲ ಅವರಿಗೆ. ಹಿಂದೆ ಏನು ನಿಯಮಗಳಿತ್ತು ಈ ನಿಯಮಗಳನ್ನು ಬಿಟ್ಟು ಅವರು ಈ ಹೊಸ ನಿಯಮಗಳನ್ನು ಹೇಳ್ತಾ ಇದ್ದಾರೆ. ಶೇಕಡ ನೂರರಷ್ಟು ಬಡ್ತಿ ಅಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಕೊಡ್ತಾರೆ. ಪಿ ಯು ಕಾಲೇಜುಗಳಲ್ಲಿ ಅಲ್ಲಿ ವರ್ಕ್ ಮಾಡ್ತಕ್ಕಂಥವ್ರಿಗೆ ಪ್ರಮೋಷನನ್ನು ಕೊಡ್ತಾರೆ, ಜ್ಯೇಷ್ಠತೆಯ ಆಧಾರದ ಮೇಲೆ ಪ್ರಮೋಷನ್ ಕೊಡ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ.
ನೆಕ್ಸ್ಟು ಮತ್ತೊಂದು ಹುದ್ದೆ ಬಗ್ಗೆ ನಾವು ಮಾತಾಡೋದಾದರೆ KRIES ವಸತಿ ಶಾಲೆಗಳ ಪ್ರಾಂಶುಪಾಲರು. ಸೊ ಕ್ರೈಸಲ್ಲಿರ್ತಕ್ಕಂತಹ ಒಂದು ಶ ಪ್ರಿನ್ಸಿಪಾಲ್ ಪೋಸ್ಟಿಗೂ ಕೂಡ ಶೇಕಡ ನೂರರಷ್ಟು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಇಲ್ಲೂ ಕೂಡ ಜ್ಯೇಷ್ಠತೆ ಕ ಮೆರಿಟ್ ಆಧಾರದ ಮೇಲೆ ಮಹಿಳಾ ಶಿಕ್ಷಕ ವೃಂದದ ಪೈಕಿ ದೈಹಿಕ ಶಿಕ್ಷಣ ಇವುಗಳನ್ನು ಹೊರತುಪಡಿಸಿ ಉಳಿದಿರತಕ್ಕಂಥವ್ರಿಗೆ ಬಡ್ತಿ ಮೂಲಕ ತುಂಬಬೇಕು ಅಂತ. ಸೊ ಇಲ್ಲಿ ಈ ವರ್ಡನ್ನು ನೋಡ್ಕೊಳ್ಳಿ, ಬಡ್ತಿ ಮೂಲಕ ತುಂಬಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದು ಕೂಡ ನಮಗೆ ಅನ್ವಯಿಸಲ್ಲ. ಅಂದರೆ ನಾವು ಈಗ ಹೊರಗಿರೋದ್ರಿಂದ, ಅಂದರೆ ನಾವೆಲ್ಲಿ ಕ್ರೈಸಲ್ಲಿ ವರ್ಕ್ ಮಾಡ್ತಿಲ್ಲದೆ ಇರೋದ್ರಿಂದ ನಾವು ಅದ್ರ ಬಗ್ಗೆ ಗಮನ ಕೊಡುವಂಥ ಅವಶ್ಯಕತೆ ಇಲ್ಲ. ಸೊ ಅಂದರೆ ಪ್ರಿನ್ಸಿಪಾಲ್ ಪೋಸ್ಟ್ ಇಲ್ಲ ನಿಮಗೆ. ಸೊ ಅವ್ರೇನಿದ್ರು ಅಲ್ಲಿ ಮೆರಿಟ್ ಆಧಾರದ ಮೇಲೆ, ಅಂದರೆ ಅಲ್ಲಿ ಸೇವಾ ಆಧಾರದ ಮೇಲೆ ಅವರಿಗೆ ಪ್ರಮೋಷನನ್ನು, ಅಂದರೆ ಬಡ್ತಿಯನ್ನು ಕೊಟ್ಟು ಆ ಹುದ್ದೆಗಳನ್ನು ತುಂಬಿಕೊಳ್ತಾರೆ. ಹಾಗಾದರೆ ಯಾವುದಕ್ಕೆ ನಾವು ಟ್ರೈ ಮಾಡ್ಬೋದು ಅನ್ನೋದಾದರೆ, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳ ಉಪ ಪ್ರಾಂಶುಪಾಲರು ವೈಸ್ ಪ್ರಿನ್ಸಿಪಲ್ ಪೋಸ್ಟಿಗೆ ಈಗ ನೀವು ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ, ಶೇಕಡ ಎಪ್ಪತ್ತೈದರಷ್ಟು ಬಡ್ತಿ, ಇನ್ನು ಇಪ್ಪತ್ತೈದರಷ್ಟು ಸಿ ಇ ಟಿ ಮೂಲಕ ನಿಮ್ಮನ್ನು ತೆಗೆದುಕೊಳ್ತಾರೆ. ಅದಕ್ಕೆ ನೀವು ಏನೇನು ಕ್ವಾಲಿಫಿಕೇಷನ್ ಇರಬೇಕು ಅಂತಲೂ ಕೂಡ ಕೊಟ್ಟಿದ್ದಾರೆ. ವಿಶ್ವವಿದ್ಯಾಲಯದ ಅಂಗೀಕೃತ ಸ್ನಾತಕೋತ್ತರ ಪದವಿಯನ್ನು ಪಿ ಜಿ ಕಂಪಲ್ಸರಿ ಆಗಿರಬೇಕು, ಯಾಕಂದರೆ ಇದು ಉಪ ಪ್ರಾಂಶುಪಾಲರಿಗೆ ಇರ್ತಕ್ಕಂಥದ್ದು. ಪಿ ಜಿ ಕಂಪಲ್ಸರಿ ಆಗಿರಬೇಕು, ಅದು ಮಾನ್ಯತೆ ಪಡೆದಂತಹ ಒಂದು ಸಂಸ್ಥೆ ಆಗಿರಬೇಕು. ನೀವು ಭಾಷೆ ಯಾವುದಾದ್ರೂ ಆಗಿರ್ಬೋದು, Kannada, English, Hindi, physics, chemistry, computer, maths, electronics, ಇದರಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವು ಪಿ ಜಿಯನ್ನು ಕಂಪಲ್ಸರಿ ಮುಗಿಸಿರಬೇಕು ಅಂತಕ್ಕಂಥದ್ದನ್ನಲ್ಲಿ ಕೊಟ್ಟಿದ್ದಾರೆ. ಅವೆಲ್ಲ ವಿವರಣೆಗಳನ್ನು ನೀವು ನೋಡಿದರೆ, ಮತ್ತು ಬಿ ಎಡ್ ಕೂಡ ಆಗಿರಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಇವರಷ್ಟು ಮಾನದಂಡಗಳನ್ನು ನೋಡಿಕೊಂಡು ನೀವು ಪ್ರಿನ್ಸಿಪಾಲ್ ಪೋಸ್ಟಿಗೆ ಟ್ರೈ ಮಾಡ್ಬೋದು ಅಂತಕ್ಕಂಥದ್ದು, ಅಂದರೆ ವೈಸ್ ಪ್ರಿನ್ಸಿಪಾಲ್ ಪೋಸ್ಟಿಗೆ. ಮತ್ತು ಕೆಟಗರಿಗೆ ಸಂಬಂಧಪಟ್ಟಂತೆ ಕೂಡ ಕೊಟ್ಟಿದ್ದಾರೆ. ನಲವತ್ತೈದು ವರ್ಷ ವಯೋಮಿತಿ, ಗರಿಷ್ಠ ವಯೋಮಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಉಳಿದಂಥ ಒ ಬಿ ಸಿ ಅವರಿಗೆ ಫಾರ್ಟಿ ಇಯರ್ಸ್ ಕೊಟ್ಟಿರ್ತಕ್ಕಂಥದ್ದು ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟು ಹಿಂದಿ ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದರೆ, ಈ ಹಿಂದೆ ಇದ್ದಂತಹ ನಿಯಮಗಳಿಗೂ ಈಗಿರುವಂತಹ ನಿಯಮಗಳು ಸ್ವಲ್ಪ ಚೇಂಜಸ್ ಆಗಿದ್ದಾವೆ. ಅದೇನಪ್ಪ ಅಂದರೆ, ಡಿಗ್ರಿ ಕಂಪಲ್ಸರಿ ಅಂತ ಮೊದಲಿತ್ತು ನಿಯಮ, ಬಟ್ ಈಗ ಡಿಗ್ರಿ ಸ್ನಾತಕ ಪದವಿ ಏನು ಕಂಪಲ್ಸರಿ ಅಂತ ಮೊದಲಿತ್ತು, ಅದಿಲ್ಲ. ಬದಲಾಗಿ ಈಗ ನಿಮಗೆ ಹಿಂದಿ ಶಿಕ್ಷಕರಿಗೆ ಪರ್ಯಾಯ ವಿಷಯಗಳನ್ನು, ಅಂದರೆ ಪಿ ಜಿ ಆಗಿರಬೇಕು ಹಿಂದಿಯಲ್ಲಿ, ಅಥವಾ ಹಿಂದಿ ಆಗಿದ್ದು ಬಿ ಎಡ್ ಅದರಲ್ಲಿ ಅದ್ರ ಅದು ಆದರೂ ಕೂಡ ನಿಮಗೆ ತೆಗೆದುಕೊಳ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇಲ್ಲಿ ಇದೆ. ಅದನ್ನು ಕೂಡ ನೀವು ಇಲ್ಲಿ ಓದ್ಕೋಬೋದು. ಸೊ ಹಿಂದಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕೋರ್ಟ್ ಕೇಸು ಮತ್ತು ಅಲ್ಲೆಲ್ಲ ಸಾಕಷ್ಟು ಹೋದ್ ಸರಿ ಪ್ರಾಬ್ಲಮ್ ಆಗಿದ್ದರಿಂದ ಅವರು ಒಂದಷ್ಟು ನಿಯಮಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಹಿಂದಿ ಮೆಥಡಲ್ಲಿ ಬಿ ಎಡ್ ಆಗಿದ್ದರೆ ಮತ್ತು ಕನ್ನಡ ಭಾಷೆಯನ್ನು ತಗೊಂಡಿದ್ದು ಅವರು ಓದಿರ್ತಾರೆ, ಹಿಂದಿಗೆ ಬೇರೆ ಬೇರೆ ಪರೀಕ್ಷೆಗಳನ್ನು ಪಾಸ್ ಮಾಡಿರ್ತಾರಲ್ಲ, ಸೊ ಅವರಿಗೆಲ್ಲ ಅವಕಾಶ ಇದೆ ಅನ್ನುವಂಥ ಮಾಹಿತಿಯನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟು ಹಿಂದಿ ಶಿಕ್ಷಕರಾದ ಮೇಲೆ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ, ಸೊ ಫಿಸಿಕಲ್ ಎಜುಕೇಷನ್ ಟೀಚರಿಗೆ ಅಂತಹ ಬದಲಾವಣೆಗಳೇನಿಲ್ಲ, ನೀವು ನೋಡ್ಬೋದು. ಆದರೆ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಸ್ನಾತಕ ಪದವಿಯನ್ನು ಪಡೆದಿರಬೇಕು. ಅಲ್ಲಿ ಆ ಒಂದು ದೈಹಿಕ ಸ್ನಾತಕ ಪದವಿಯನ್ನು ಪಡೆದಿರಬೇಕು ಮತ್ತು ಅಭ್ಯರ್ಥಿಗಳು ಸ್ನಾತಕ ಅಥವಾ ಪದವಿ ಪೂರ್ವ ಕೋರ್ಸನ್ನು ಕೂಡ ಅಲ್ಲಿ ಮಾಡಿರಬೇಕು. ಈ ಎಲ್ಲ ಮಾಹಿತಿಗಳನ್ನು ಅಲ್ಲಿ ಕೊಟ್ಟಿದ್ದಾರೆ. ಅಂದರೆ ನಿಮಗೇನು ಕೋರ್ಸ್ಗಳಿದ್ದಾವೆ, ಸೊ ಅವುಗಳ ಆ ಒಂದು ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿರಬೇಕು ಅಂತ ಕೊಟ್ಟಿದ್ದಾರೆ ಮತ್ತು ವಯೋಮಿತಿ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಥಿ ನಿಲಯ ಮೇಲ್ವಿಚಾರಕ ಅಥವಾ ವಾರ್ಡನ್ ಪೋಸ್ಟಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಮೊದಲು ಇದ್ದಂತಹ ನಿಯಮಗಳಿಗೂ ಈಗಿದ್ದಂಥ ನಿಯಮಗಳಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತ. ಸೊ ವಾರ್ಡನ್ ಪೋಸ್ಟಿಗೆ ನಮಗೆ ಡಿಗ್ರಿ ಆಗಿರಬೇಕು ಸಾಕು, ಬಿ ಎಡ್ ಬೇಡ ಅಂತ ಒಂದು ವಾದ ಇತ್ತು. ಬಟ್ ಈಗ ಅವರು ಅದನ್ನೇನು ಚೇಂಜಸ್ ಮಾಡಿಲ್ಲ. ಸೊ ವಿಶ್ವವಿದ್ಯಾಲಯ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ನಿಮಗೆ ಡಿಗ್ರಿಯನ್ನು ಕಂಪಲ್ಸರಿ ಮಾಡಿದ್ದಾರೆ. ಜೊತೆಗೆ ಬಿ ಎಡ್ ಕೂಡ ಮಾಡಿರಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಮಾನ್ಯತೆ ಪಡೆದಂಥ ವಿಶ್ವವಿದ್ಯಾಲಯದಿಂದ ಕಲೆ ಅಥವಾ ವಿಜ್ಞಾನ ವಿಭಾಗದಲ್ಲಿ ಬಿ ಎಡ್ ಪಡೆದಿರಬೇಕು. ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಅಥವಾ ಸ್ನಾತಕ ಪದವಿ ಅಥವಾ ಪದವಿ ಪೂರ್ವ ಕೋರ್ಸು ಇವುಗಳಲ್ಲಿ ಒಂದು ಕನ್ನಡ ಭಾಷೆ ಕಡ್ಡಾಯವಾಗಿ ಓದಿರಬೇಕು. ಅದೆಲ್ಲ ನಿಮಗೆ ಗೊತ್ತಿದೆ. ಸೊ ಇದು ನೀವು ಏನು ಬಿ ಎಡ್ಗೆ ಅಂದರೆ ವಾರ್ಡನ್ ಪೋಸ್ಟ್ಗೆ ಟ್ರೈ ಮಾಡ್ತಿರ್ತಕ್ಕಂಥವ್ರಿಗೆ ಇಷ್ಟೇ ನಿಯಮಗಳಿದ್ದಾವೆ. ಏನಾಗಿರಬೇಕು ಅಂದರೆ ಒಂದು ಬಿ ಎ ಅಥವಾ ಬಿ ಎಸ್ ಸಿ ಜೊತೆಗೆ ಬಿ ಎಡ್ ಆಗಿರಬೇಕು. ಸೊ ಯಾವುದಾದ್ರೂ ಒಂದು ವಿಷಯದಲ್ಲಿ ಇಲ್ಲೇನು T E T E T ಬಗ್ಗೆ ಎಲ್ಲೂ ಪ್ರಸ್ತಾಪ ಇಲ್ಲ. ಸೊ ಇಷ್ಟು ಆಗಿದ್ದರೆ ಅವರು ನೀವು ವಾರ್ಡನ್ ಮೇಲ್ ವಾರ್ಡನ್ ಪೋಸ್ಟಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಓಕೆ, ನೆಕ್ಸ್ಟ್ ಇನ್ನು ಶುಶ್ರೂಷಕ ಅಧಿ ಅಧಿಕಾರಿ ಅದ್ರ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಏನಿದೆ, ಅವ್ರಿಗೆ ಸಂಬಂಧಪಟ್ಟಂತೆ ನರ್ಸಿಂಗ್ ಪದವಿಯನ್ನು ಪಡೆದಿರಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದಾದಮೇಲೆ ವಿಷಯ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಕನ್ನಡ ಭಾಷಾ ಉಪನ್ಯಾಸಕರು ಅಂದರೆ ಅಲ್ಲಿ ಈಗ ಉಪನ್ಯಾಸಕರ ಪೋಸ್ಟ್ ಕೂಡ ಇದೆ, ಅಂದರೆ ಡಿಗ್ರಿ ಕೂಡ ಇದೆ. ಹನ್ನೊಂದು ಪಿ ಯು ಸಿ ಉಪನ್ಯಾಸಕರು, ಮೊರಾರ್ಜಿ ಪದವಿ ಪೂರ್ವ ಕಾಲೇಜು ಪಿ ಯು ಉಪನ್ಯಾಸಕರು ಏನಿದ್ದಾರಲ್ಲ ಹನ್ನೊಂದು ಹನ್ನೆರಡನೇ ತರಗತಿಗೆ, ಸೊ ಅವರಿಗೆ ಸಂಬಂಧಪಟ್ಟಂತೆ ಒಂದು ನೇಮಕಾತಿ ನಿಯಮಗಳನ್ನು ಕೂಡ ಇಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಅಂದರೆ ಡಿಗ್ರಿ ಆಗಿರಬೇಕು, ಜೊತೆಗೆ ಬಿ ಎಡ್ ಆಗಿರಬೇಕು. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇವರಿಗೆ ಡಿಗ್ರಿ ಅಂದರೆ ಬಿ ಎ ಅಥವಾ ಬಿ ಎಸ್ ಸಿ ಆಗಿರುತ್ತೆ, ಜೊತೆಗೆ ಬಿ ಎಡ್ ಕಂಪಲ್ಸರಿ ಆಗಿರುತ್ತೆ, ಜೊತೆಗೆ ಪಿ ಜಿ ಆ ಯಾವ ವಿಷಯದಲ್ಲಿ ನೀವು ಆ ಪೋಸ್ಟನ್ನು ಬಯಸ್ತಾ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಐಚ್ಛಿಕ ವಿಷಯದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರಬೇಕು, ಸ್ನಾತಕೋತ್ತರ ಪದವಿ ಕಂಪಲ್ಸರಿ ಇರಬೇಕು. ಬಟ್ ಇಲ್ಲೆಲ್ಲೂ ಟಿ ಇ ಟಿ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಅಂದರೆ ನೀವು ಉಪನ್ಯಾಸಕರ ಹುದ್ದೆಗೆ ಪಿ ಯು ಕಾಲೇಜಿಗೆ ಕ್ರೈಸಲ್ಲಿರ್ತಕ್ಕಂಥವು ಅಂದರೆ ವಸತಿ ಶಾಲೆಗಳಿಗೆ ನಾನು ಸಂಬಂಧಪಟ್ಟಂತೆ ಹೇಳ್ತಾ ಇರೋದು, ಅಲ್ಲೆಲ್ಲೂ ಕೂಡ ನಿಮಗೆ ಟಿ ಇ ಟಿ ಕೇಳಿಲ್ಲ. ಅದಕ್ಕೆ ನೀವು ಯಾವ ಒಂದು ವಿಷಯ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಡಿಗ್ರಿಯನ್ನು ಮಾಡಿರಬೇಕು. ಇಂಗ್ಲೀಷ್ ಉಪನ್ಯಾಸಕರು, ಹಾಗೆ ಭೌತಶಾಸ್ತ್ರ ಉಪನ್ಯಾಸಕರು, ರಸಾಯನಶಾಸ್ತ್ರ, ಸೊ ಈ ರೀತಿ ಬೇರೆ ಬೇರೆ ವಿಷಯಗಳು, ಗಣಿತ ಎಲ್ಲವನ್ನು ಅವರು ನಿಯಮಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಕಂಪ್ಯೂಟರ್ ಉಪನ್ಯಾಸಕರು ಅವ್ರಿಗೂ ಕೂಡ ಅದೇ ರೀತಿಯಾಗಿ ಒಂದು ನಿಯಮಗಳನ್ನು ಪ್ರಕಟಣೆ ಮಾಡಿದ್ದಾರೆ.
ಇನ್ನು ಪ್ರಥಮ ದರ್ಜಿ ಸಹಾಯಕ ಕಮ್ ಕಂಪ್ಯೂಟರ್ ಆಪರೇಟರ್, ದ್ವಿತೀಯ ದರ್ಜಿ ಸಹಾಯಕ cum computer operator, S D A F D A ಅಂತೇನು ಹೇಳ್ತೀವಿ, ಅವರಿಗೆ ನೇಮಕಾತಿ ನಿಯಮಗಳನ್ನು ಕೂಡ ಇಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಅವರಿಗೆ ಡಿಗ್ರಿ ಮತ್ತು ಪಿ ಯು ಸಿ ಏನು ನಿಯಮಗಳಿತ್ತು ಆ ಹಿಂದಿನ ನಿಯಮಗಳನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಈಗಿನ ಪ್ರಸ್ತುತ ನಿಯಮಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಅಪ್ಡೇಟ್ ಏನಪ್ಪ ಅಂದರೆ, ಇವರಿಗೆ ನೇಮಕಾತಿ ಸಮಿತಿ ಏನಿದೆ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು ತಿದ್ದುಪಡಿ ಅನ್ವಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಮೆರಿಟ್ ಲಿಸ್ಟನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಈ ಮೊದಲು ಏನು ಲೆಕ್ಕಾಚಾರ ಇತ್ತಲ್ಲ, ಡಿಗ್ರಿ ಮಾರ್ಕ್ಸು ಅಥವಾ ನೀವು ಹಿಂದಿನ ಒಂದು ಅಂಕಗಳು, ಸಿ ಇ ಟಿ ಅಂಕಗಳು ಎಲ್ಲವನ್ನು ತಗೊಳ್ತಾ ಇದ್ರು. ಅದು ಯಾವುದೇ ನಿಯಮಗಳನ್ನು ಇಲ್ಲಿ ತಗೊಳ್ತಾ ಇಲ್ಲ. ಡೈರೆಕ್ಟಾಗಿ ಏನು ನೀವು ಸಿ ಇ ಟಿ ಬರೀತೀರಿ, ಕಾಂಪಿಟೇಟಿವ್ ಎಕ್ಸಾಮ್ ಕಟ್ ಅಟೆಂಡ್ ಮಾಡ್ತೀರಿ, ಸ ಸ್ಪರ್ಧಾತ್ಮಕ ಪರೀಕ್ಷೆ, ಅದರಲ್ಲಿ ಎಷ್ಟು ಅಂಕ ತಗೊಂಡಿದ್ದೀರಿ ಅದ್ರ ಮೇಲೆ ನಿಮಗೆ ಮೆರಿಟ್ ಲಿಸ್ಟನ್ನು ಕ್ಯಾಸ್ಟ್ ವೈಸ್ ಮಾಡ್ತಾರೆ. ಅದು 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 ಮಾತ್ರ ಇರುತ್ತೆ ನಿಮಗೆ. ಅದು ಬಿಟ್ಟರೆ ಇನ್ನು ಯಾವುದೇ ಥರದ ಒಂದು ಈ ಬ್ಯಾಕ್ ಸ್ಕೋರ್ಗಳನ್ನು ತೆಗೆದುಕೊಳ್ಳಲ್ಲ ಅಂತಕ್ಕಂಥದ್ದು ಗೊತ್ತಿರಲಿ. ಓಕೆ, ಸೊ ಇನ್ನು ಸಾಕಷ್ಟು ಜನ ನೀವು ವೆಯ್ಟ್ ಮಾಡ್ತಿರ್ತಕ್ಕಂತಹ ಒಂದು ವಿಷಯ ಏನಪ್ಪ ಅಂದರೆ, ಅಲ್ಲಿ ಪ್ರೌಢಶಾಲೆಗಳಲ್ಲಿ, ಸೊ ಪ್ರೌಢಶಾಲೆ ಅಂತ ಹೇಳಿದರೆ ಭಾಳಷ್ಟು ಜನ ಕನ್ಫ್ಯೂಸ್ ಆಗ್ತೀರಿ. ಆರರಿಂದ ಹತ್ತನೇ ತರಗತಿಗೆ ನೀವೇನಾದ್ರು ಶಿಕ್ಷಕರಾಗ್ತಾ ಇದ್ದರೆ, ಶಿಕ್ಷಕರ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಸಿಕ್ಸ್ತ್ ಟು ಟೆಂತ್ ಏನಿದೆ ಅದು Kannada, English, Hindi, science, maths ಏನು ಸಬ್ಜೆಕ್ಟ್ ಟೀಚರ್ಸ್ ಇದ್ದೀರಿ. ಸೊ ನಿಮಗೆ ಯಾವ ನಿಯಮಗಳಿದ್ದಾವೆ ಅಂದರೆ, ಈ ಹಿಂದಿನ ನಿಯಮಗಳಿಲ್ಲ, ಹೊಸ ನಿಯಮಗಳನ್ನು ನಾನು ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಸೊ ಹೊಸ ನಿಯಮಗಳೇನಿದೆ ಅಂತ ನೋಡೋದಾದರೆ, ಸೊ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನಿಯಮಗಳನ್ನು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಶಿಕ್ಷಕರ ಹುದ್ದೆಗೆ ಅಂದರೆ ಕರ್ನಾಟಕ ಒಂದು ಪ್ರೌಢ ಶಿಕ್ಷಣ ಮಂಡಳಿ ನಡೆಸ್ತಕ್ಕಂತಹ ಒಂದು ಸಿ ಟಿ ಇ ಟಿ ಏನಿದೆ, ಆ ಒಂದು T E T paper two pass ಆಗಿರಬೇಕು ಅಂತ ಹೇಳ್ತಾರೆ. Karnataka T E T compulsory ಇರಬೇಕು, ಅಲ್ಲಿ ಯಾವುದೇ ಸಂದರ್ಶನ ಅಥವಾ ಮೌಖಿಕ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸಿ ಟಿ ಇ ಟಿ ಬಗ್ಗೆ ಎಲ್ಲೂ ಮಾಹಿತಿಯನ್ನು ಕೊಟ್ಟಿಲ್ಲ. ಬಟ್ ಇದು ಡ್ರಾಫ್ಟ್ ಕಾಪಿ, ಇನ್ನು ಹದಿನೈದು ದಿನ ನಂತರ ಏನಾದರೂ ಅದನ್ನು ಕೂಡ ಕೊಡ್ಬೋದು. ಬರೀ Karnataka T E T paper two ಅಷ್ಟೇ ಆಗಿರಬೇಕು ಅಂತ ಏನಿಲ್ಲ. ನೀವೇನು ಅಬ್ಜೆಕ್ಷನ್ ಸಲ್ಲಿಸ್ತೀರಿ, ಅಲ್ಲಿ ಏನು ಅಡ್ರೆಸ್ ಇತ್ತು ಆ ಅಡ್ರೆಸ್ಸಿಗೆ ನೀವೊಂದು ಲೆಟರ್ ಮುಖಾಂತರ ಅವ್ರಿಗೆ ಹೋಗಿ ಖುದ್ದಾಗಿ ಹೋಗಿ ಕೊಟ್ಟರು ಕೂಡ ಮಾಹಿತಿಯನ್ನು ನಿಮ್ಮ ಒಂದು ಸಲಹೆ ಸೂಚನೆಗಳನ್ನು ಬರೀರಿ. ಸೊ ಅಲ್ಲಿ ಈ ಏನು ನಮ್ಮ ಸರ್ಕಾರಿ ಶಾಲೆ ಪ್ರೌಢಶಾಲೆಗಳಲ್ಲಿ ಅಥವಾ ಸರ್ಕಾರಿ ಜಿ ಪಿ ಟಿ ಹುದ್ದೆಗಳನ್ನು, ಅಂದರೆ G P S T R ಹುದ್ದೆಗಳನ್ನು ಏನು ನೇಮಕ ಮಾಡ್ಕೋಬೇಕಾದ್ರೆ ಪೇಪರ್ ಟೂಗೆ ಸಿ ಟಿ ಇ ಟಿನೂ ಕೂಡ ಕನ್ಸಿಡರ್ ಮಾಡ್ತಾಯಿದ್ರು. ಅದೇ ಥರ ಇದಕ್ಕೂ ಕೂಡ ಅಂತೇಳಿ ನೀವು ಮುಂದೆ ಅಪ್ಲಿಕೇಶನ್ ಹಾಕಿ ಕೇಳಿದಾಗ ಅಲ್ಲಿ ನಿಯಮಗಳನ್ನು ಅವರು ಬದಲಾವಣೆ ಮಾಡ್ಬೋದು. ಬಟ್ ಈಗಿರುವಂತಹ ನಿಯಮಗಳು ಈ ಥರ ಇದ್ದಾವೆ. ಸೊ ಇಲ್ಲಿ ಏನಪ್ಪ ನಿಯಮಗಳು, ಬೇರೆ ನಿಯಮಗಳು ಅಂತ ಹೇಳಿದರೆ, ಕೇವಲ ಇಲ್ಲಿ ಮತ್ತೊಂದು ನಿಯಮ ಏನಪ್ಪ ಅಂದರೆ, ಈ ಹಿಂದೆ ಇದ್ದಂತಹ ಮಾನದಂಡ ಏನಿತ್ತು, ಒಂದು ಟಿ ಇ ಟಿ ಬಗ್ಗೆ ಆಯಿತು. ಮತ್ತೊಂದು ಬಹಳ ಮುಖ್ಯವಾದಂತಹ ಮ- ಒಂದು ಮಾನದಂಡ ಏನಾಗಿ ಚೇಂಜಸ್ ಆಗಿದೆ ಅಂದರೆ, ಮೊದಲು seventy percent C E T ಇತ್ತು. ಸೊ ಮತ್ತು ಅದರಲ್ಲಿ ಟ್ವೆಂಟಿ ಪರ್ಸೆಂಟು ಬಿ ಎಡ್ಗೆ ಸಂಬಂಧಪಟ್ಟಂತೆ ಇತ್ತು. ಇನ್ನು ಟೆನ್ ಪರ್ಸೆಂಟು ಬಿ ಎ ಅಥವಾ ಬಿ ಎಸ್ ಸಿಗೆ ಸಂಬಂಧಪಟ್ಟಂತೆ ಇತ್ತು. ಅಂಕಗಳನ್ನು ತಗೊಂಡ್ರೆ ಟೋಟಲ್ ಹಂಡ್ರೆಡ್ ಅಂತ ಹೇಳಿದರು. ಬಟ್ ಈಗ ಅವ್ಯಾವ ನಿಯಮಗಳಿಲ್ಲ. ಸೊ ಡೈರೆಕ್ಟಾಗಿ ಬ್ಯಾಕ್ ಸ್ಕೋರ್ ಇಲ್ಲದೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮೇಲೆ ಮೆರಿಟ್ ಆಧಾರದ ಮೇಲೆ ಅಂಕಗಳನ್ನು ತೆಗೆದುಕೊಳ್ತಾರೆ. Hundred percent C E T, okay, hundred percent C E ಟಿಯನ್ನೇ ನೀವು ಕನ್ಸಿಡರ್ ಮಾಡ್ತಾರೆ. ಆ, ಯಾವುದೇ ಥರ ಅಲ್ಲಿ ಗೊಂದಲ ನಿಮಗೆ ಬೇಡ. ಮತ್ತಿಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರೋದನ್ನು ನೀವು ಗಮನಿಸಬೇಕು. ಏನಪ್ಪ ಅಂತ ಹೇಳಿದ್ರೆ, ಅದು ಆ, ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಯಮಗಳಲ್ಲಿ ಆ, ಮತ್ತೊಂದು ಇಂಪಾರ್ಟೆಂಟ್ ಏನಂದರೆ, ಇಲ್ಲೂ ಕೂಡ ನಿಮಗೆ ಬಡ್ತಿ ಕೂಡ ಇರುತ್ತೆ. ಅಂದರೆ ಬೇರೆ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆ ಅಷ್ಟೇ ಅಲ್ಲ, ಈಗ ಆಲ್ರೆಡಿ ಅಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥವ್ರಿಗೆ ಕೂಡ ಆ, ಬಡ್ತಿ ಪ್ರಕ್ರಿಯೆ ಇರುತ್ತೆ. ಸೊ ಅವರು ಅಲ್ಲೂ ಕೂಡ ಆ, ಬಡ್ತಿ ಕೊಡ್ಬೋದು ಅಂತಕ್ಕಂಥದ್ದು. ಅಥವಾ ಬಡ್ತಿ ಕೊಡಲಿಲ್ಲ ಅಂತ ಹೇಳಿದರೆ ಸಿ ಇ ಟಿ ಕೂಡ ಅವರು ನಿಮಗೆ ಕಂಡಕ್ಟ್ ಮಾಡ್ತಾರೆ. ಅದರ ಬಗ್ಗೆ ನೀವು ಯಾವುದೇ ಕನ್ಫ್ಯೂಷನ್ ಇಟ್ಕೋಬೇಡಿ ಅಂತ ಹೇಳ್ತಾ, ಸೊ ಇನ್ನು ಮುಂದಿನ ಒಂದು ಪದ್ಧತಿ. ಬಟ್ ಇಲ್ಲಿ ನೀವು ನನಗೆ ಕೇಳಿದಂತಹ ಪ್ರಶ್ನೆಗಳಲ್ಲಿ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್, ಕನ್ನಡ ಮೀಡಿಯಮಲ್ಲಿ ಪರೀಕ್ಷೆ ಇರುತ್ತೋ, ರಿಟನ್ ಇರುತ್ತೋ, ಅಥವಾ ಎಮ್ ಸಿ ಕ್ಯೂ ಕ್ವಶನ್ಸ್ ಇರ್ತವೋ, ಅಥವಾ ಈಗ ನೋಟಿಫಿಕೇಶನ್ ಸದ್ಯ ಆಗುತ್ತಾ, ಯಾವಾಗ ಆಗುತ್ತೆ, ಈ ಥರದೆಲ್ಲ ಪ್ರಶ್ನೆಗಳಿಗೆ ಇಲ್ಲೆಲ್ಲೂ ಕೂಡ ಉತ್ತರ ಇಲ್ಲ. ಸೊ ಹಾಗಾಗಿ ಎರಡೂ ಮೀಡಿಯಮ್ನಲ್ಲಿ ಕಂಪಲ್ಸರಿ ಕೊಡ್ತಾರೆ. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ ಅನ್ನೋಂಥ ಭಾವನೆಯಿಂದ ನಿಮಗೆ ಈ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ವಾರ್ಡನ್ಗೆ ಸಂಬಂಧಪಟ್ಟಂತೆಯೇ ಕೂಡ ಇರುತ್ತೆ ನೇರ ನೇಮಕಾತಿ. ಇಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಿ ಇ ಟಿಯನ್ನು ಕನ್ಸಿಡರ್ ಮಾಡ್ತೀವಿ, ಯಾವುದೇ ಬ್ಯಾಕ್ ಸ್ಕೋರ್ಗಳನ್ನು ತೆಗೆದುಕೊಳ್ಳಲ್ಲ. ಅಂದರೆ ಈಗ ಏನೋ ಹಿಂದೆ ಡಿಗ್ರಿ ಮಾರ್ಕ್ಸು ಅಥವಾ ಇದು ಇದ್ರ ಮಾರ್ಕ್ಸು ಆ ಥರದ್ದೆಲ್ಲ ಏನಿಲ್ಲ. ಆ, ಅದನ್ನು ಕೂಡ ನಿಮಗಿಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಇದು ಕರಡು ಪ್ರತಿಯಲ್ಲಿ ಬಂದಿರತಕ್ಕಂಥದ್ದು. ಇನ್ನೂ ಅನೇಕ ಆ, ಮಾಹಿತಿಗಳನ್ನು ಕೂಡ ಇಲ್ಲಿದೆ. ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹೋಗಿ ಇದನ್ನು ಡೌನ್ಲೋಡ್ ಮಾಡಿ ನೋಡ್ಬೋದು, ಅಥವಾ ವೆಬ್ಸೈಟ್ ಕೂಡ ನೀವು ಸಂಪರ್ಕ ಮಾಡ್ಬೋದು. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ವರ್ಷನಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಮಗೇನಾದರೂ ಇದ್ರ ಬಗ್ಗೆ ತಕರಾರು ಅಥವಾ ಅಬ್ಜೆಕ್ಷನ್ ಕೊಡಬೇಕು ಅಥವಾ ಸಲಹೆ ಸೂಚನೆಗಳನ್ನು ಹೇಳಬೇಕು ಅಂತ ಹೇಳಿದರೆ, ಅವರು ಕೊಟ್ಟಿರುವಂಥ ಅಡ್ರೆಸ್ ಏನಿತ್ತು, ಸೊ ಆ ಅಡ್ರೆಸ್ಸಿಗೆ ನೀವು ನಿಮ್ಮ ಸಲಹೆ ಸೂಚನೆಗಳನ್ನು ಬರೀರಿ. ಆಫ್ಟರ್ ಫಿಫ್ಟೀನ್ ಡೇಸ್ ಅವರು ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ. ಸಾರ್ಟ್ ಔಟ್ ಮಾಡಿ ನಿಮಗೆ, ಅಂದರೆ ಅವರಿಗೆ ಯಾವುದು ಕರೆಕ್ಟ್ ಇದೆ ಅಂತಕ್ಕಂಥದ್ದನ್ನು ಫೈನಲೈಸ್ ಮಾಡಿ, ಈ ಒಂದು ಡ್ರಾಫ್ಟನ್ನು ಫೈನಲ್ ಮಾಡಿ ಸಿ ಆ್ಯಂಡ್ ಆರ್ ರೂಲನ್ನು ಕೊಡ್ತಾರೆ. ಪ್ರಸ್ತಾಪಿತ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಫೈನಲ್ ಮಾಡ್ತಾರೆ. ಓಕೆ, ಅದು ನಿಮಗೆ ಗೊತ್ತಿರಲಿ. ನಿಮ್ಮ ಸಲಹೆ ಸೂಚನೆಗಳನ್ನು ನೀವು ಬರೀಬೇಕಾಗಿರುವಂಥ ವಿಳಾಸ ಇಲ್ಲಿದೆ, ನೀವು ನೋಡ್ಬೋದು. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಎರಡನೇ ಮಹಡಿ, ಕೊಠಡಿ ಸಂಖ್ಯೆ ಎರಡು ನೂರ ಮೂವತ್ತ ಎರಡು, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು ಇಲ್ಲಿಗೆ ಸಲ್ಲಿಸಬಹುದಾಗಿದೆ. ಓಕೆ, ಇದಿಷ್ಟು ಮಾಹಿತಿ ಆ, ಈ ಕ್ಷಣ ಇರ್ತಕ್ಕಂಥದ್ದು. ಇದರಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದರೆ ಮತ್ತೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡ್ಬೋದು.
ಅಥವಾ ಆ ಒಂದು ನಿಮ್ಮ ಅಭಿಪ್ರಾಯಗಳನ್ನು ನನ್ನ ಹತ್ರ ನೇರವಾಗಿ ಹಂಚ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ವಾಯ್ಸ್ ರೆಕಾರ್ಡಲ್ಲಿ eight one two three double four one double two six ನಂಬರಿಗೆ ವಾಯ್ಸ್ ಹಾಕ್ಬಿಡಿ. ನೀವು ವಾಟ್ಸಪ್ನಲ್ಲಿ ವಾಯ್ಸ್ ರೆಕಾರ್ಡ್ ಮಾಡಿ ನನಗೆ ಕಳಿಸ್ಬಿಡಿ. ನಾನು ಫ್ರೀ ಇದ್ದಾಗ ಅದನ್ನು ಕೇಳ್ಕೊತೀನಿ. ಓದೋದಕ್ಕೆ ಅಥವಾ ನಿಮಗೆ ಟೈಪ್ ಮಾಡೋದಕ್ಕೆ ಕನ್ಫ್ಯೂಷನ್ ಆದರೆ, ಅಥವಾ ನಿಮಗೆ ನಾನು ಹೇಳೋದ್ರಲ್ಲಿ ಏನಾದರೂ ಗೊಂದಲ ಅನಿಸಿದರೆ, ಸೊ ಅಥವಾ ನಿಮಗೆ ಬೇಕಾಗಿರುವಂಥ ಪಾಯಿಂಟ್ ಸಿಕ್ಕಿರಲಿಲ್ಲ ಅಂತ ಹೇಳಿದರೆ, ಸೊ ನೀವು ಇಲ್ಲಿ ನನಗೆ ಕೇಳಿದರೆ ನಾನು ಕೂಡ ಅದನ್ನು ಮತ್ತೊಂದು ಸರಿ ಪರಿಶೀಲನೆ ಮಾಡಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. This is not final ಮತ್ತು ಇದು ರೆಕ್ರೂಟ್ಮೆಂಟ್ ಕೂಡ ಅಲ್ಲ, ಅದು ನಿಮಗೆ ಗೊತ್ತಿರಲಿ. ಈ ಹಿಂದೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಡೋಕೆ ಹೋಗಿದೆ, ಅದೆಲ್ಲ ನೀವು ಸುದ್ದಿ ನೋಡಿದಿರಿ, ಪೋಸ್ಟ್ಗಳನ್ನು ಕಾಲ್ ಮಾಡೋದ್ರ ಬಗ್ಗೆ ಕೂಡ ನೋಡಿದ್ರಿ. ಸೊ ಅದೇ ಥರ ಅವ್ರೇನಾದರೂ ಕಾಲ್ ಫಾರ್ ಮಾಡ್ಬೋದು. ಅದು ಕಾಲ್ ಫಾರ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಬೇಕಾದಂತಹ ರೂಲ್ಗಳನ್ನು ಇಲ್ಲಿ ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗನೆ ಕಾಲ್ ಫಾರ್ ಆಗುತ್ತೆ ಅನ್ನೋದು ಇದರ ಸೂಚನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.